ಅವರಿಗೆ ಆರೋಗ್ಯದಲ್ಲಿ, ಹಣಕಾಸಲ್ಲಿ, ಮತ್ತೆ ಮತ್ತೆ ಮನೇಲಿರೋ ತೊಂದರೆ ಒಳಗೆ ಆ, ಶತ್ರುಗಳ ಕಾಟ ಇತ್ತು, ಮತ್ತೆ ಯಾರೋ ತೊಂದರೆ ಮಾಡಿರೋ ತೊಂದರೆ ಇತ್ತು, ಎಲ್ಲ ನಿವಾರಣೆ ಮಾಡಿಕೊಟ್ಲು.
ನಾಡಿಶಾಸ್ತ್ರದ ಬಗ್ಗೆ ಅವ್ರು ಹೇಳಿದ್ರು ಹನ್ನೊಂದು ದಿವಸದ ಒಳಗಡೆ ಬರ್ತಾರಂತೆ. ಹನ್ನೊಂದು ದಿವಸದ ಒಳಗಡೆನೆ ಬಂದ್ಬಿಟ್ಟು ಆಯಿತು. ನನ್ನ ತಮ್ಮ ಎಲ್ಲ ಹೋಗಿದ್ದ.
ನಮ್ಮ ಫೆಬ್ರವರಿಯಲ್ಲಿ ನಮಗೆ ಒಂದು ಕೆಲಸ ಆಗುತ್ತೆ ಅಂತ ಜಮೀನು ಬಗ್ಗೆ. ಜಮೀನು ಕರೆಕ್ಟಾಗಿ ಫೆಬ್ರವರಿ ಆಗೋಯ್ತು. ಪವರ್ಫುಲ್, ತುಂಬ ಪವರು.
ಹಾಂ, ಇಲ್ಲಿ ಬಂದಮೇಲೆ ನನಗೆ ಕಾರು, ಕೆಲಸ, ಆಮೇಲೆ ಫಿನಾನ್ಷಿಯಲ್ ಕಂಡೀಷನ್ ಸರಿ ಇರಲಿಲ್ಲ, ಅದು ಎಲ್ಲ ಸರಿ ಹೋಯಿತು.
ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಸೋಮಶೇಖರ್ ಗುರೂಜಿB.Sc ವಂಶ ಪಾರಂಪರಿತ ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಸಂಖ್ಯಾಶಾಸ್ತ್ರ ಹಾಗೂ ನಾಡಿಶಾಸ್ತ್ರ ಪರಿಣಿತರು. ನಿಮ್ಮದು ಭಾವಚಿತ್ರ, ಹಸ್ತ ಸಾಮುದ್ರಿಕ, ಜನ್ಮ ದಿನಾಂಕ, ಸಮಯ ತಿಳಿಸಿ ಜಾತಕ ಬರೆದು ನಮ್ಮ ವಾಟ್ಸಪ್ಪಿಗೆ ಕಳುಹಿಸಿ. ನಿಮ್ಮ ಸಮಸ್ಯೆಗಳಿಗೆ ಸೂಕ್ತವಾದಂಥ ಪರಿಹಾರವನ್ನ ತಕ್ಷಣ ತಿಳಿಸುತ್ತಾರೆ. ನಿಮ್ಮ ಮದುವೆ ವಿಳಂಬ ಯಾಕೆ? ನೀವು ಒಬ್ಬರನ್ನ ಪ್ರೀತಿಸ್ತಿದ್ರೆ ಮದುವೆ ಯಾಕೆ ವಿಳಂಬವಾಗ್ತದೆ? ಮದುವೆಯಾದವರು ಸಂತಾನ ಫಲ ವಿಳಂಬವೇಕೆ? ಗಂಡ ಹೆಂಡತಿ ಮಧ್ಯೆ ಪದೇ ಪದೇ ಮನಸ್ತಾಪ, ಕಿರಿಕಿರಿ, ಕಲಹವೇಕೆ? ದಂಪತಿಗಳಿಗೆ ವಿರಹ ಕಾಡುತ್ತಿದೆಯೇ? ಉದ್ಯೋಗದಲ್ಲಿ ಸಮಸ್ಯೆ, ಪ್ರಮೋಷನ್ ವಿಳಂಬ, ಪ್ರಭಾವಿಶಾಲಿ ವ್ಯಕ್ತಿಗಳ ಒತ್ತಡ ಹೆಚ್ಚುತ್ತಿದೆಯೇ? ವಿದೇಶಿ ಪ್ರವಾಸ ವಿಳಂಬ, ಆರೋಗ್ಯದಲ್ಲಿ ಸಮಸ್ಯೆ ಕಾಡುತ್ತಿದೆಯೇ? ಆಸ್ತಿ ಮಾರಾಟ ವಿಳಂಬ ಮತ್ತು ಆಸ್ತಿ ಖರೀದಿ ಗೊಂದಲ, ವ್ಯಾಪಾರದಲ್ಲಿ ಅತಿಯಾದ ನಷ್ಟ ಅನುಭವಿಸುತ್ತಿದ್ದೀರಾ? ನೀವು ಕಷ್ಟಪಟ್ಟು ದುಡಿತಿದ್ದರೂ, ಹಣ ಸಂಪಾದನೆ ಆಗುತ್ತಿದ್ದರೂ ಉಳಿತಾಯದಲ್ಲಿ ಶೂನ್ಯತೆ ಯಾಕೆ? ಪಂಡಿತ್ ಸೋಮಶೇಖರ್ ಗುರೂಜಿB.Sc ಮೊಬೈಲ್ ಸಂಖ್ಯೆ ಒಂಬತ್ತು ಮೂರು ಐದು ಮೂರು ನಾಲ್ಕು ಎಂಟು ಎಂಟು ನಾಲ್ಕು ಸೊನ್ನೆ ಮೂರು.